ನಮಸ್ಕಾರ ಸ್ನೇಹಿತರೆ, Niveditha's Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮದುವೆ ಮನೆಯಲ್ಲಿ ಮಾಡುವಂಥ ಮೆಂತ್ಯ ಪಲಾವ್ನ ಹೇಗೆ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ತುಂಬ ಘಮ ಘಮ ಅನ್ನುತ್ತೆ, ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿ ಅಳತೆಗೆ ನಾನಿವಾಗ ಮೆಂತ್ಯ ಪಲಾವ್ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ನಾಲ್ಕು ಈರುಳ್ಳಿ, ಎರಡು ಟೊಮೆಟೊ, ಒಂದು ಇಡೀ ಮೆಂತ್ಯ ಸೊಪ್ಪು ಹಾಗೂ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ, ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಶುಂಠಿ ಹಾಗೂ ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಗೂ ಅರ್ಧ ಇಡೀ ಕೊತ್ತಂಬರಿ ಹಾಗೂ ಅರ್ಧ ಇಡೀ ಪುದೀನ ಬಳಸ್ತಾ ಇದ್ದೀನಿ. ಮೊದಲು ಮಿಕ್ಸಿ ಜಾರಿನಲ್ಲಿ ಮ ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ ಹಾಗೂ ಈ ನಾವು ತೊಗೊಂಡಿರೋ ಅಂಥ ಅರ್ಧ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಇದು ಮೆಂತ್ಯ ಪಲಾವ್ಗೆ ಬಳಸುವಂಥ ಮಸಾಲೆ ಆಗಿರುತ್ತೆ. ನೀವೀಗ ನೋಡ್ತಾ ಇರ್ಬೋದು, ಹೀಗೆ ನುಣ್ಣಗೆ ಮಸಾಲೆನ ರುಬ್ಬಿಟ್ಕೊಳ್ಳಿ. ತರ್ತರಿ ಮಾಡಬೇಡಿ, ಮಸಾಲೆ ಎಲ್ಲ ಗದ್ಗದ್ರ ಆಗಿರುತ್ತೆ. ನಂತರ ನಾನಿಲ್ಲಿ ಬಿರಿಯಾನಿ ಒಗ್ಗರಣೆಗೆ ಬಳಸುವಂಥ ಮಸಾಲೆ ಪದಾರ್ಥಗಳು ಬಾತಲೆ ಮೂರು, ಸ್ಟಾರ್ ನಾಲ್ಕು, ಮರಾಠಿ ಮೊಗ್ಗು, ಚಕ್ಕೆ, ಸ್ವಲ್ಪ ಲವಂಗ ಹಾಗೂ ಜಾಪತ್ರೆ ಹಾಗೂ ಓಂಕಾಳು, ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಗೂ ಮರಾಠಿ ಮೊಗ್ಗನ್ನ ಬಳಸ್ತಾ ಇದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಗರಂ ಮಸಾಲವನ್ನು ಬಳಸೋದಿಲ್ಲ. ಇದರಲ್ಲೇ ಎಲ್ಲ ರೀತಿಯ ಫ್ಲೇವರ್ಗಳು ಇರೋದ್ರಿಂದ ಗರಂ ಮಸಾಲ ಬಳಸೋ ಅಗತ್ಯ ಇರಲ್ಲ. ಮೊದಲು ಕುಕ್ಕರ್ಗೆ ಒಂದೂವರೆ ಲೋಟಕ್ಕೆ ಬೇಕಾಗಿರೋ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಬಿರಿಯಾನಿ ಒಗ್ಗರಣೆಗೆ ತಗೊಂಡಿರೋ ಅಂಥ ಸ್ಪೈಸಸ್ಗಳನ್ನ ಹಾಕಿ ಲೋ ಫ್ಲೇಮ್ನಲ್ಲಿ ಹುರಿಬೇಕು. ಫ್ಲೇಮ್ನ ಜಾಸ್ತಿ ಇಟ್ಕೋಬೇಡಿ, ಏಕೆಂದರೆ ಅದೆಲ್ಲ ತಳ ಹಿಡಿಯೋ ಥರ ಆಗುತ್ತೆ, ಸೀದೋಗೋ ಥರ ಸ್ಮೆಲ್ ಬರುತ್ತೆ. ಆದ್ದರಿಂದ ಆದಷ್ಟು ನೀವು ಒಗ್ಗರಣೆ ಮಾಡಬೇಕಾದ್ರೆ ಮೊದಲು ಫ್ಲೇಮ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ನಿಧಾನವಾಗಿ ಅದನ್ನು ಬಾಡಿಸಿ, ಜಾಸ್ತಿ ಹೊತ್ತು ಹುರಿಯೋದಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಐದು ಸೆಕೆಂಡ್ಗಳ ಕಾಲ ಅದನ್ನು ಹುರಿದ್ರೆ ಸಾಕು. ಏಕೆಂದರೆ ಕುಕ್ಕರ್ ಕಾವಿಗೆ ಅದೆಲ್ಲ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಿಧಾನವಾಗಿ ನೋಡ್ಕೊಂಡು ಮಾಡಿ. ನಂತರ ಹೆಚ್ಚಿಟ್ಕೊಂಡಿರೋ ನಾಲ್ಕು ಈರುಳ್ಳಿನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ನೀವು ಆದಷ್ಟು ನೀವು ಎಷ್ಟು ಉಪ್ಪನ್ನು ಬಳಸ್ತೀರಾ ಅದರಲ್ಲಿ ಮುಕ್ಕಾಲು ಭಾಗ ಉಪ್ಪನ್ನ ಈಗಲೇ ಹಾಕಿ, ಏಕೆಂದರೆ ಈರುಳ್ಳಿಗೆ ಉಪ್ಪು ಹಾಕಿದಾಗ ಅದು ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ಈರುಳ್ಳಿನ ಫ್ರೈ ಮಾಡಿದಷ್ಟು ನಿಮಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಯಾವುದೇ ಅಡುಗೆ ಆಗಲಿ ಆದಷ್ಟು ಕಲ್ಲುಪ್ಪು ಬಳಸಿ ಮತ್ತು ಈರುಳ್ಳಿನ ತುಂಬ ಚೆನ್ನಾಗಿ ಫ್ರೈ ಮಾಡಿ, ಆದಷ್ಟು ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡಿ. ಮತ್ತು ಫ್ಲೇಮ್ನ ಆದಷ್ಟು ನೀವು ಮೀಡಿಯಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಏಕೆಂದರೆ ಲೋ ಇಟ್ಟರು ಇದಕ್ಕೆ ಸಾಕಾಗೋದಿಲ್ಲ, ಹೈ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನಂತರ ಹೆಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಹೊತ್ತು ಹುರಿಯಿರಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಮೆದು ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆಗ ನಾವು ತೊಳೆದು ಹೆಚ್ಚಿಟ್ಕೊಂಡಿರೋಂಥ ಮೆಂತ್ಯ ಪಲಾವ್ನ, ಮೆಂತ್ಯ ಸೊಪ್ಪನ್ನ ನೀವು ಇದರಲ್ಲಿ ಯೂಸ್ ಮಾಡಿ. ಮೆಂತ್ಯ ಪಲಾವ್ಗೆ ಆದಷ್ಟು ನೀವು ಅಳತೆ ನೋಡಿ ಬಳಸಿದರೆ ಒಳ್ಳೆಯದು. ಒಂದು ಸೇರು ಅಕ್ಕಿಗೆ ಒಂದು ಕಟ್ಟು, ಹಾಗೆ ನಾನಿಲ್ಲಿ ಒಂದು ಪಾವು ಅಕ್ಕಿ ತೊಗೊಂಡಿರೋದ್ರಿಂದ ಅರ್ಧ ಕಟ್ಟು ಮೆಂತ್ಯ ಬಳಸಿದ್ರೆ ಸಾಕಾಗುತ್ತೆ. ಮೆಂತ್ಯ ಸೊಪ್ಪನ್ನ ಹುರಿಬೇಕಾದ್ರೆ ನಿಮಗೆ ಅದು ಫ್ಲೇವರ್ ಬರೋದಕ್ಕೆ ಶುರುವಾಗುತ್ತೆ. ಆಗ ಜಾಸ್ತಿ ಹುರಿ ಇಟ್ಕೋಬೇಡಿ. ಅದು ಮೆತು ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನ ಜೊತೆಲೇ ಹಾಕಿ ಫ್ರೈ ಮಾಡಿ. ಅದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ. ಯಾವುದೇ ಯಾವುದೇ ಕಾರಣಕ್ಕೂ ತಳ ಹಿಡಿಯೋದರ ನೋ ಆಗಲೂ ಆಗೋಕ್ಕೆ ಬಿಡಬೇಡಿ. ಸೊಪ್ಪೆಲ್ಲ ಆದಷ್ಟು ಮೆತು ಆಗೋ ಥರ ನೋಡ್ಕೊಳ್ಳಿ. ಅದು ಗದ್ರು ವಾಸನೆ ಹೋಗಿದೆ ಅಂತ ಹೇಳಿದ್ಮೇಲೆ ಹೆಚ್ಚಿಟ್ಕೊಂಡಿರುವಂಥ ಎರಡು ಟೊಮೆಟೊನ ಅದ್ರ ಜೊತೆ ಹಾಕಿ. ಆದಷ್ಟು ನೀವು ಟೊಮೆಟೊನ ಸಣ್ಣದಾಗೆ ಹೆಚ್ಚಿಟ್ಕೊಂಡ್ರೆ ಒಳ್ಳೆಯದು, ಬೇಗ ಬೇಯುತ್ತೆ. ಅದು ಟೊಮೆಟೊ ಎಲ್ಲ ಮೆತು ಆಗಿದೆ ಅಂತ ಗೊತ್ತಾದಮೇಲೆ ಅರ್ಧ ಸ್ಪೂನು ಅರ್ಶಿನದ ಪುಡಿ ಹಾಕಿ. ಅರ್ಶಿನದ ಪುಡಿ ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಮಸಾಲೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನ ಇದ್ರಾಗೆ ಹಾಕಿ. ನೀವು ಯಾವುದು ಗ್ಲಾಸ್ ಯೂಸ್ ಮಾಡಿರ್ತೀರಲ್ಲ ಅಕ್ಕಿ ಅಳತೆಗೆ, ಅದೇ ಗ್ಲಾಸಲ್ಲಿ ನೀರು ಹಾಕಬೇಕು. ಯಾವುದೇ ಕಾರಣಕ್ಕೂ ಬೇರೆ ಅಳತೆನ ಬಳಸಬೇಡಿ. ಅನ್ನ ಸ್ವಲ್ಪ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಅಕ್ಕಕ್ಕಿ ಥರನೂ ಇರುತ್ತೆ. ಮಸಾಲೆನ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿರಿ. ಯಾಕಂದರೆ ಮಸಾಲೆ ಹುರಿದಿಲ್ಲ ಅಂದರೆ ಅದು ಹಸಿ ಹಸಿ ವಾಸನೆ ಇರುತ್ತೆ. ನೀವು ಅನ್ನ ತಿನ್ನಬೇಕಾದ್ರೆ ಸ್ವಲ್ಪ ಗದ್ರು ವಾಸನೆ ಬರುತ್ತೆ ಅಥವಾ ಗಂಟಲಲ್ಲಿ ಒತ್ತದಂಗೆ ಫೀಲ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಈ ರು ಈಗ ರುಬ್ಕೊಂಡಿರುವಂಥ ಕಾಯಿ ಮಸಾಲೆನ ಚೆನ್ನಾಗಿ ಹುರಿರಿ. ಹುರಿದ ನಂತರ ಅದಕ್ಕೆ ಸ್ವಲ್ಪ ನೀವು ಹತ್ತು ನಿಮಿಷಗಳ ಕಾಲ ನೆನೆಸಿಟ್ಟಿರುವಂಥ ಸೋನಾ ಮಸೂರಿ ಅಕ್ಕಿನ ನೀವು ಅದರೊಳಗಡೆ ಬಳಸ್ಬೋದು. ನ ಬೇಕಾದರೆ ನೀವು ಬಾಸುಮತಿನೂ ಬಳಸ್ಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ಬಳಸ್ತಾ ಇದ್ದೀನಿ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿಟ್ಟಿರಿ. ನಂತರ ಅಕ್ಕಿನ ಸೋರ್ಲಾಕಿ ಅಕ್ಕಿನ ಕುಕ್ಕರ್ ಒಳಗಡೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಐದರಿಂದ ಆರು ನಿಮಿಷಗಳ ಕಾಲ ಅಕ್ಕಿನ ಮಸಾಲೆ ಜೊತೆನೇ ಹೊಂದ್ಕೊಳ್ಳೋದಕ್ಕೆ ಬಿಟ್ಬಿಡಿ. ಮಸಾಲೆ ಅಕ್ಕಿ ಜೊತೆ ಹೊಂದ್ಕೊಂಡಿದೆ ಅಂತ ಗೊತ್ತಾದಮೇಲೆ ನೀವು ಯಾವ ಅಕ್ಕಿ ಗ್ಲಾಸ್ ಬಳಸಿದ್ದೀರೋ ಅದೇ ಗ್ಲಾಸಲ್ಲಿ ಮೂರು ಲೋಟ ನೀರು ಹಾಕಿ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ನೀರು ಹಾಕಿದ್ರೆ ಒಳ್ಳೆಯದು. ಆದಷ್ಟು ನೀವು ಬಿಸಿನೀರನ್ನು ಹಾಕಿ, ತಣ್ಣೀರನ್ನ ಮಸಾಲೆ ಒಳಗಡೆ ಹಾಕಬಾರ್ದು. ಯಾಕಂದರೆ ಯಾವುದೇ ಸಾಂಬಾರು ಮಾಡಲಿ ಅಥವಾ ಅಡುಗೆ ಮಾಡಲಿ, ಆದಷ್ಟು ನೀವು ಬಿಸಿನೀರನ್ನು ಬಳಸಿದ್ರೆ ಊಟ ತುಂಬ ರುಚಿಯಾಗಿರುತ್ತೆ. ಅದು ಟೆಂಪ್ರೇಚರ್ ಒಂದೇ ಸಮ ಇದ್ದಾಗ ಟೇಸ್ಟ್ ಕೂಡ ಒಳ್ಳೆಯ ರೀತಿಯಲ್ಲಿ ಮೇಂಟೈನ್ ಆಗುತ್ತೆ. ಇಲ್ಲಿ ತಣ್ಣೀರು ಹಾಕಿದಾಗ ಅದು ಫ್ಲೇವರ್ ಹೋಗ್ಬಿಡುತ್ತೆ ಮತ್ತು ಅಷ್ಟು ಟೇಸ್ಟ್ ಬರಲ್ಲ. ನಂತರ ಉಪ್ಪನ್ನ ಚೆಕ್ ಮಾಡಿ, ನಿಮ್ಗೆ ಎಷ್ಟು ಉಪ್ಪಿನಂಶ ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಈಗ ಆದಷ್ಟು ಫ್ಲೇಮ್ನ ಲೋಗಿಂತ ಸ್ವಲ್ಪ ಇಟ್ಕೊಳ್ಳಿ, ಮೀಡಿಯಮ್ಗಿಂತ ಕಡಿಮೆ ಇಟ್ಕೊಳ್ಳಿ. ಏಕೆಂದರೆ ಅಕ್ಕಿ ಪೊಂಗೋದಕ್ಕೆ ಶುರುವಾಗುತ್ತೆ. ಆಲ್ಮೋಸ್ಟು ಅಕ್ಕಿ ನೀರಿನಲ್ಲೇ ಸೆವೆಂಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಫೈವ್ ಪರ್ಸೆಂಟ್ ಪೊಂಗಿದೆ ಅಂತ ಹೇಳಿದ್ಮೇಲೆ ಚೆನ್ನಾಗಿ ತಿರುಗಿಸಿ ಮಿಕ್ಸಿ ಕುಕ್ಕರ್ ವಿಷಲ್ ಹಾಕಿ.